ಎಲ್ಲರಿಗೂ ನಮಸ್ತೆ, Day by Day Kannada ಚಾನಲ್ಗೆ ಸ್ವಾಗತ. ಗೌರಿ ಮತ್ತು ಗಣೇಶನ ಹಬ್ಬದ ದಿನದಂದು ಗೌರಿ ಮತ್ತು ಗಣೇಶ ವಿಗ್ರಹವನ್ನು ಪ್ರತಿಷ್ಠಾಪನೆಯನ್ನು ಮಾಡಿ ನೈವೇದ್ಯವನ್ನು ಅರ್ಪಿಸಿ ವಿಧಿವಿಧಾನಗಳ ಮೂಲಕ ಪೂಜೆಯನ್ನು ಮಾಡಿರ್ತೀವಿ. ಇನ್ನು ಪೂಜೆ ಎಲ್ಲ ಮುಗಿದ ನಂತರ ವಿಸರ್ಜನೆಯನ್ನು ಕೂಡ ಕಂಪಲ್ಸರಿಯಾಗಿ ಮಾಡಲೇಬೇಕು. ಯಾವುದೇ ಒಂದು ವ್ರತ ಅಂತ ಮಾಡ್ತಿರ್ಲಿ ಅಥವಾ ಕಳಸವನ್ನು ಸ್ಥಾಪನೆಯನ್ನು ಮಾಡಿರಲಿ, ವಿಸರ್ಜನೆ ಮಾಡುವ ಪದ್ಧತಿ ಕೂಡ ಇದ್ದೇ ಇರುತ್ತದೆ. ಹೇಗೆ ಪ್ರತಿಷ್ಠಾಪನೆಯನ್ನು ಮಾಡಿ ಪೂಜೆ ಮಾಡಿರ್ತೀವೋ ಅದೇ ರೀತಿಯಾಗಿ ವಿಧಿವಿಧಾನಗಳ ಮೂಲಕನೇ ವಿಸರ್ಜನೆಯನ್ನು ಕೂಡ ಮಾಡಲೇಬೇಕು. ಗೌರಿ ಹಬ್ಬದ ಪೂಜಾ ವಿಧಾನ, ಪೂಜಾ ಸಮಯ ಹಾಗೆಯೇ ಗಣೇಶ ಹಬ್ಬದ ಸಂಪೂರ್ಣ ಪೂಜಾ ವಿಧಾನ ಜೊತೆಗೆ ಪೂಜಾ ಸಮಯವನ್ನು ಕೂಡ ನಾನು ಈಗಾಗಲೇ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಗಣೇಶನ ವಿಗ್ರಹವನ್ನು ಯಾವಾಗ ವಿಸರ್ಜನೆಯನ್ನು ಮಾಡಬೇಕು, ಎಷ್ಟು ದಿನಗಳ ಕಾಲ ಮನೆಯಲ್ಲಿ ಇಟ್ಕೊಂಡಿರಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲು ಗೌರಿ ಹಬ್ಬವನ್ನು ಮಾಡಿರ್ತೀವಿ, ಅದರ ಮಾರನೇ ದಿವಸ ಗಣೇಶ ಹಬ್ಬವನ್ನು ಮಾಡ್ತೀವಿ. ಗೌರಿ ಹಬ್ಬ ಮಾಡಿದ ದಿನದಂದೇ ಗೌರಿಯ ವಿಗ್ರಹವನ್ನು ವಿಸರ್ಜನೆಯನ್ನು ಮಾಡಬಾರ್ದು. ಗೌರಿ ಮತ್ತು ಗಣಪತಿ ಇಬ್ಬರನ್ನೂ ಕೂಡ ಒಂದೇ ಸಲ ವಿಸರ್ಜನೆಯನ್ನು ಮಾಡಬೇಕು. ಅದನ್ನು ಒಂದಿನ, ಇದನ್ನು ಒಂದಿನ, ಬೇರೆ ಬೇರೆ ದಿನಗಳಲ್ಲಿ ವಿಸರ್ಜನೆಯನ್ನು ಮಾಡಬಾರ್ದು. ಎರಡನ್ನೂ ಕೂಡ ಒಂದೇ ದಿನದಂದು ವಿಸರ್ಜನೆಯನ್ನು ಮಾಡಬೇಕು. ಕೆಲವೊಬ್ಬರು ಗೌರಿ ಹಬ್ಬದ ದಿನದಂದೇ ಬೆಳಗ್ಗೆ ಪ್ರತಿಷ್ಠಾಪನೆಯನ್ನು ಮಾಡಿ ಪೂಜಿಸಿರ್ತಾರೆ, ಸಂಜೆ ಸಮಯದಲ್ಲಿ ಗೌರಿಯ ವಿಗ್ರಹವನ್ನು ಕದಲಿಸಿ ವಿಸರ್ಜನೆಯನ್ನು ಮಾಡ್ತಾರೆ. ಅದು ತಪ್ಪು. ಮಾರನೇ ದಿವಸ ಗಣಪತಿಯನ್ನು ಪ್ರತಿಷ್ಠಾಪಿಸಿ ಪೂಜೆಯನ್ನು ಮಾಡಿ ಅವತ್ತಿನ ದಿವಸ ಬೇಕಾದರೆ ನೀವು ಗೌರಿ ಮತ್ತು ಗಣಪತಿ ಇಬ್ಬರನ್ನು ಕೂಡ ವಿಸರ್ಜನೆಯನ್ನು ಮಾಡ್ಬೋದು. ಇಲ್ಲ ಅಂದರೆ ನೀವು 3 ದಿನಗಳ ಕಾಲ, ಇಲ್ಲಾಂದರೆ 5 ದಿನಗಳ ಕಾಲ, ಹೀಗೆ ನಿಮ್ಮ ಶಕ್ತಿಗೆ ಅನುಸಾರವಾಗಿ ಗಣಪತಿಯನ್ನು ಮನೆಯಲ್ಲಿ ಇಟ್ಟುಕೊಂಡು ವಿಸರ್ಜನೆಯನ್ನು ಮಾಡ್ಬೋದು. ಬೆಸ ಸಂಖ್ಯೆಯ ದಿನಗಳವರೆಗೂ ಕೂಡ ಗಣಪತಿಯನ್ನು ಮನೆಯಲ್ಲಿ ಇಟ್ಕೊಳ್ಬೇಕು ಅಂತ ಹೇಳ್ತಾರೆ. ಅಂದರೆ 1 ದಿವಸ, 3 ದಿವಸ, 5 ದಿವಸ, 9 ದಿವಸ, 7 ದಿವಸ, ಹೀಗೆ ಬೆಸ ಸಂಖ್ಯೆಯ ದಿನಗಳವರೆಗೂ ಕೂಡ ಗಣಪತಿಯನ್ನು ಇಟ್ಟುಕೊಂಡು ವಿಸರ್ಜನೆಯನ್ನು ಮಾಡಬೇಕು ಅಂತ ಹೇಳ್ತಾರೆ. ಅಂದರೆ ಒಂದು ದಿವಸಕ್ಕೆ ವಿಸರ್ಜನೆಯನ್ನು ಮಾಡಿ, ಇಲ್ಲ 3 ದಿನಕ್ಕೆ, ಇಲ್ಲ 5 ದಿನಕ್ಕೆ, 7 ದಿನಕ್ಕೆ, ಹೀಗೆ ಬೆಸ ಸಂಖ್ಯೆಯಲ್ಲಿ ದಿನಗಳಲ್ಲಿ ವಿಸರ್ಜನೆಯನ್ನು ಮಾಡ್ಬೋದು. ನೀವು ಎಷ್ಟು ದಿನಗಳ ಕಾಲ ಗಣಪತಿಯನ್ನು ಮನೆಯಲ್ಲಿ ಇಟ್ಕೊಂಡು ಪೂಜೆಯನ್ನು ಮಾಡ್ತಾ ಇರ್ತೀರೋ ಅಷ್ಟು ದಿನಗಳ ಕಾಲ ಕೂಡ ತುಂಬ ಮಡಿಯಿಂದ ಪೂಜೆಯನ್ನು ಮಾಡಬೇಕು. ನೈವೇದ್ಯವನ್ನು ಪ್ರತಿದಿನವೂ ಕೂಡ ಅರ್ಪಿಸಿ ಮಡಿಯಿಂದ ಪೂಜೆಯನ್ನು ಮಾಡಬೇಕಾಗುತ್ತೆ. ಹಾಗೆಯೇ ಗಣಪತಿಯನ್ನು ವಿಸರ್ಜನೆ ಮಾಡೋ ದಿನ ನೈವೇದ್ಯವನ್ನು ಕೂಡ ಮಾಡಬೇಕು. ಮೊಸರನ್ನವನ್ನು ನೈವೇದ್ಯವನ್ನು ಮಾಡುವುದು ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗಾಗಿ ಮೊಸರನ್ನವನ್ನು ನೈವೇದ್ಯವಾಗಿ ಮಾಡಿ ಕಾಯಿ ಒಡೆದು ಮಂಗಳಾರತಿಯನ್ನು ಮಾಡಿ, ಆ ಮಂಗಳಾರತಿ ಜ್ಯೋತಿ ಏನಿರುತ್ತೆ ನೋಡಿ, ಅದು ಆರೋವರೆಗೂ ಕೂಡ ಅಲ್ಲೇ ಇದ್ದು ನಂತರ ಗಣಪತಿಯನ್ನು ಕದಲಿಸಬೇಕು. ಪೂಜೆ ಮಾಡಿದ ಹಿಂದೆನೇ ಗಣಪತಿಯನ್ನು ಕದಲಿಸೋದಕ್ಕೆ ಹೋಗಬೇಡಿ. ಮಂಗಳಾರತಿಯ ಜ್ಯೋತಿ ಏನಿರುತ್ತೆ ಅದು ಆರಿದ ನಂತರ ಗಣಪತಿಯನ್ನು ಕದಲಿಸಬೇಕು. ಇನ್ನು ಚಿಕ್ಕ ಚಿಕ್ಕದಾದ ಮೂರ್ತಿಗಳನ್ನು ಇಟ್ಕೊಂಡಿದ್ರೆ ಅಥವಾ ಅರಿಶಿಣದಿಂದ ಗಣಪತಿ ಮತ್ತು ಗೌರಿಯನ್ನು ಮಾಡಿದರೆ ನೀವು ಒಂದು ಬಕೆಟಲ್ಲಿ ನೀರನ್ನು ಹಾಕಿ ಮುಳುಗಿಸಿ ಅದು ಕರಗಿದ ನಂತರ ಆ ನೀರನ್ನು ತುಳಸಿ ಗಿಡಕ್ಕೆ ಹಾಕ್ಬೋದು. ಹಾಗೆಯೇ ಗಣೇಶ ವಿಸರ್ಜನೆಯ ದಿನದಂದು ಈ ಒಂದು ಕೆಲಸವನ್ನು ಮಾಡುವ ಪದ್ಧತಿ ಕೂಡ ಇದೆ. ಅದು ಏನೆಂದರೆ, ನೀವು ಏನು ನೈವೇದ್ಯವನ್ನು ಮಾಡಿರ್ತೀರಲ್ಲ ಅದನ್ನು ಒಂದು ಸ್ವಲ್ಪ ಒಂದು ತಗೊಂಡು ಬಿಳಿ ಬಟ್ಟೆಯಲ್ಲಿ ಅದನ್ನು ಹಾಕಿ ಗಂಟು ಕಟ್ಟಿ ಅದನ್ನು ಗಣೇಶನ ಸೊಂಟದ ಭಾಗಕ್ಕೆ ಕಟ್ಟಿ ನಂತರ ಗಣೇಶನನ್ನು ವಿಸರ್ಜನೆ ಮಾಡುವ ಪದ್ಧತಿ ಕೂಡ ಇದೆ. ಈ ನನ್ನ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದೆ ಅಂತ ಅನಿಸಿದ್ರೆ please like, comment and subscribe ಮಾಡಿಕೊಳ್ಳಿ. ಧನ್ಯವಾದಗಳು.